ಜೈ ಗುರುದೇವ ದತ್ತ. ಶ್ರೀ ಅವಧೂತ ಜೇನುಗವಿ ನಂಜುಂಡ ಸ್ವಾಮಿಗಳ ಗದ್ದಿಗೆ ಇದು. ಬೆಟ್ಟದ ಪಾದ, ಚಾಮುಂಡಿ ಬೆಟ್ಟದ ತಪ್ಪಲು. ಮಹನೀಯರು ಇದು ತಪೋಭೂಮಿ. ಇದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇದು ತುಂಬ ತಪೋಭೂಮಿ. ತುಂಬ ಒಂದು ಕೆಲವು ವರ್ಷಗಳ ಕಾಲ ಮೇಲೆ ಜೇನುಗವಿಲಿ ಸ್ವಾಮಿಗಳು ತಪಸ್ಸು ಆಚರಿಸಿ ಅಖಂಡವಾಗಿ ಅವಧೂತ ಅವಧೂತರಾದಂಥವರು. ಅವಧೂತ ಪಂಥ ಅಂದರೆ ಕೆಲವ್ರಿಗೆ ಒಬ್ರು ಗೆತ್ತು ಗೊತ್ತಿರುತ್ತೆ, ಕೆಲವರೊಬ್ರು ಗೊತ್ತಿರಲ್ಲ. ಪಂಥದಲ್ಲಿ ಅತಿ ಶ್ರೇಷ್ಠ ಪಂಥ ಅವಧೂತ ಪಂಥ. ನಾಗಸಾಧುಗಳು, ಅಘೋರಿಗಳು ಇವನ್ನೆಲ್ಲ ನೋಡಿದ್ದೀರಲ್ವ ನೀವು, ಉತ್ತರಾಖಂಡ್, ಜಾರ್ಖಂಡ್, ಹಿಮಾಲಯದಲ್ಲಿ. ಅದೇ ಪಂಥದ ದತ್ತ ಮೂಲ ಗುರುಗಳು ನಮ್ಮದು. ನಮ್ಮ ಇಡೀ ಒಂದು ಪಂಥಕ್ಕೆಲ್ಲ ದತ್ತ ಮೂಲ ಗುರುಗಳು ದತ್ತಾತ್ರೇಯರು. ಅವ್ರದ್ದು ಒಂದು ಪಂಥ ದತ್ತ ಪಂಥದಲ್ಲೇ ಅವಧೂತ್ ಪಂಥ ಅಂತ ಒಂದು ಭಾಗಾಂಶ ಬರುತ್ತೆ. ಆ ಭಾಗಾಂಶದಲ್ಲಿ ನಮ್ಮ ಗುರುಗಳು ಸ್ಥಿರವಾಗಿ ಕೂತಿದ್ದವರು. ಈ ಸಾವಿರದ ಒಂಬೈನೂರ ತೊಂಬತ್ತೇಳಲ್ಲಿ ಗದ್ದಿಗೆ ತಗೊಂಡ್ರು ಸ್ವಾಮಿಗಳು, ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಲ್ಲಿ. ಅಲ್ಲಿಂದ ಇಲ್ಲಿ ಗಂಟನೂ ಶ್ರೀ ಜೇನುಗವಿ ಅವಧೂತ ನಂಜುಂಡ ಸ್ವಾಮಿ ಶೈವಾಶ್ರಮ ಅಂತ ಒಂದು ಟ್ರಸ್ಟ್ ಒಂದು ಮುಖೇನ ಇಲ್ಲೆಲ್ಲ ಒಂದು ಕಾರ್ಯಕಲಾಪಗಳೆಲ್ಲ ನಡೀತಾ ಇದೆ. ತುಂಬ ಅತಿ ಮುಖ್ಯವಾದ ಕಾರ್ಯಕ್ರಮ ಅಂದರೆ ನಮ್ಮ ಆಶ್ರಮದಲ್ಲಿ ಎರಡು ಕಾರ್ಯಕ್ರಮ ಇದೆ. ಒಂದು ಗುರುಗಳ ಆರಾಧನೆ ಒಂದು ಮಾಡ್ತೀವಿ, ಮತ್ತೊಂದು ದತ್ತಾತ್ರೇಯ ಜಯಂತಿ ಮಾಡ್ತೀವಿ. ಇವೆರಡು ಹೊರತುಪಡಿಸಿ ಪ್ರತಿ ಹುಣ್ಣಿಮೆ ದಿವಸ ಯಜ್ಞ ಯಜ್ಞಯಾಗಾದಿಗಳು ನಡೀತವೆ. ಇಲ್ಲಿ ಒಂದು ಐನೂರಿಂದ ಒಂದು ಸಾವಿರ ಜನ ಗಂಟ ಪ್ರಸಾದ ವಿನಿಯೋಗ ಇರ್ತದೆ ಹುಣ್ಣಿಮೆ ದಿವಸ. ಇನ್ನು ಬಾಕಿ ನಾನು ಕಾರ್ಯಕ್ರಮ ಹೇಳಿದ್ನಲ್ಲ, ಅಪ್ಪವ್ರದ್ದು ಜಯಂತಿ, ದತ್ತಾತ್ರೇಯ ಜಯಂತಿ ಎರಡು ಸೇರಿ ಮೂರು ಮೂರು ದಿವಸದ ಕಾರ್ಯಕ್ರಮ ನಡೀತಿದೆ ಇಲ್ಲಿ. ಬರೀ ಒಂದೇ ದಿವಸಕ್ಕೆ ಸೀಮಿತವಾಗಿರಲ್ಲ ಇಲ್ಲಿ, ಮೂರು ದಿವಸ. ಒಂದು ಹುಣ್ಣಿಮೆ ಸೇರಿಸ್ಕೊಂಡು ಹುಣ್ಣಿಮೆ ಹಿಂದೆ ಮುಂದೆ ಅಂದು ಅಪ್ಪವ್ರ ಆರಾಧನೆ, ಅಪ್ಪವ್ರ ನಕ್ಷತ್ರ ಅನುಸಾರವಾಗಿ ಯಾವತ್ತು ಇದನ್ನು ತಗೊಂಡ್ರು ಆ ಒಂದು ದಿವಸ ನಾವು ಮಡಿಕೊಂಡು ಮೂರು ಮೂರು ದಿವಸ ಮೂರು ಮೂರು ದಿವಸಕ್ಕೆ ಅಂತ ಇದು ವಿಚಾರ. ಅಲ್ಲಿ ಸಾವಿರಾರು ಜನ ಭಕ್ತರು ಬಂದು ಪ್ರಸಾದ ವಿನಿಯೋಗ ಇರುತ್ತೆ, ಇನ್ನೊಂದು ಪೂಜಾ ಕೈಕರ್ಯಗಳಿರ್ತವೆ, ಯಜ್ಞಯಾಗಾದಿಗಳಿರ್ತವೆ. ಅದೆಲ್ಲದಕ್ಕಿಂತ ಮೇಲ್ಪಟ್ಟು ಇಲ್ಲಿ ನಮ್ಮ ಆಶ್ರಮದಲ್ಲಿ ಸ್ವಯಂ ಪೂಜೆ. ಇಲ್ಲಿ ಮಧ್ಯವರ್ತಿಗಳು ಯಾರೂ ಇಲ್ಲ ನಮ್ಮಲ್ಲಿ, ಮಧ್ಯವರ್ತಿಗಳು ಯಾರನ್ನೂ ಇದು ಮಾಡಲ್ಲ. ಗುರು ಉಂಟು, ಭಕ್ತ ಉಂಟು ಇಲ್ಲಿ. ಇಲ್ಲಿ ಸರ್ವೇ ಸಾಮಾನ್ಯ ಆಶ್ರಮಗಳಲ್ಲಿ ನೋಡಿದಿರಾ ನೀವು, ದೇವಸ್ಥಾನಗಳಲ್ಲಿ ನೋಡಿದಿರಾ. ವಿಚಾರವಾಗಿ ಏನಿರ್ತದೆ ಅಂತಂದರೆ ಅಲ್ಲಿಗೆ ಒಬ್ಬರು ಪುರೋಹಿತಿಯ ಪುರೋಹಿತರು ಅಂತ ಆಗಲಿ, ಇಲ್ಲ ಇನ್ನೊಬ್ಬರು ತಂಬಡಿಗಳೇ ಅಂತ ಆಗಲಿ, ಇಲ್ಲ ಪೂಜಾರರು ಅಂತ ಆಗಲಿ, ಆ ಥರ ಇರ್ತದೆ. ನಮ್ಮ ಗುರುನಾಥರ ಸನ್ನಿಧಾನದಲ್ಲಿ ನೇರವಾಗಿ ಭಕ್ತ ಉಂಟು, ಗುರು ಉಂಟು. ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿರ್ಬೋದು, ಕಷ್ಟ ದುಃಖ ದುರ್ಬಾಭಿಮಾನಗಳಿರ್ಬೋದು, ಅದನ್ನೆಲ್ಲ ಗುರು ಹತ್ರ ನೇರವಾಗಿ ಆರೈಕೆ ಮಾಡ್ಬೋದು. ಇಲ್ಲಿ ಪವಾಡದ ಬಗ್ಗೆ ನಾವು ಹೇಳೋದ್ಕಿಂತ ಅನುಭವಸ್ಥರು ಅದನ್ನು ಆ ರುಚಿನ ಸೌದಿರ್ತಾರಲ್ಲ ಅಂಥವ್ರಿಗೆ ಅದು ಅನು ಅನುಭವ ಆಗಿರ್ತದೆ. ಆ ವಿಚಾರವಾಗಿ ನಾವೇನು ಹೇಳಕ್ ಹೇಳಕ್ ಬರಲ್ಲ. ಯಾಕೆಂದ್ರೆ ನನ್ನ ಆನಂದ ನನಗಿರ್ತದೆ, ಅವರ ಆನಂದ ಅವ್ರಿಗಿರ್ತದೆ. ಯಾವುದೇ ಒಂದು ತೊಂದರೆ ತೊಡಕಾದ್ರೂ ಅಷ್ಟೇ ಗುರು ಬಳಿ ಬಂದು ಗುರು ಪಾದಕ್ಕೆಲ್ಲ ಅರ್ಪಣೆ ಮಾಡಿ ಬರೀ ಪ್ರಾರ್ಥನೆ, ಧ್ಯಾನ. ಇಲ್ಲಿ ಮೂಲ ಗುರಿನೇ ಧ್ಯಾನ, ಪ್ರಾರ್ಥನೆ. ಇವೆರಡು ಬಿಟ್ರೆ ಇನ್ನು ಬಾಕಿ ವಿಚಾರವಾಗಿ ತಮ್ಮ ಸೇವಾ ಅನುಗುಣವಾಗಿ ಏನು ಸೇವೆ ಮಾಡ್ತೀವಿ ಅಂತ ಅಂದರೆ ಆ ಅನುಗುಣವಾಗಿ ನಮ್ಮ ಟ್ರಸ್ಟ್ ಕಡೆಯಿಂದ ನಿಮ್ಗೆ ಮಾರ್ಗದರ್ಶನ ಕೊಡ್ತೀವಿ. ಈ ಥರ ಕಾರ್ಯಕ್ರಮ ಹಿಂಗಿದೆ, ಈ ಥರ ಸೇವೆ ಮಾಡ್ಬೋದು, ಈ ಥರ ಬಿಡ್ಬೋದು ಅನ್ನೋ ವಿಚಾರ ಇದೆ. ಅದೆಲ್ಲ ಗುರು ಪ್ರೇರಣೆ ಇದ್ದರೆ ಮಾತ್ರ ನೀವು ಆ ಸೇವೆ. ಇವತ್ತಿನ ದಿವಸ ನೀವು ಇಲ್ಲಿ ಬಂದು ನಿಂತಿದ್ದೀರ ಅಂದರೆ ಇದು ಅವನ ಪ್ರೇರಣೆ ಅಂತ ನಾವು ಭಾವನೆಯಲ್ಲಿ ಭಾವಿಸ್ಲೇಬೇಕಿದು. ಯಾಕೆಂದರೆ ಇವಾಗ ಇವಾಗ ಕಳೆದ ಇವತ್ತು ತುಂಬ ವಿಶೇಷವಾದ ದಿವಸ, ಆಷಾಢ ಶುಕ್ರವಾರ. ನೀವೇ ನೋಡ್ತಾ ಇರ್ತೀರ, ನೋಡಿದ್ ನೋಡ್ತಾ ಸಾವಿರಾರು ಜನ ಮೇಲೆ ಹತ್ತುತ್ತವ್ರೆ, ಇಳಿತವ್ರೆ. ಆದರೆ ಆ ಗೇಟಿಂದ ಒಳಗಡೆ ಬರ್ತಕ್ಕಂಥವ್ರು ಕೆಲವರು ಕೆಲವರು ಮಾತ್ರ. ಆ ಕೆಲವರು ಕೆಲವರಲ್ಲಿ ಈ ಗದ್ಗೆ ಅಪ್ಪನ ಬಳಿ ಬರೋರು ಅದರಲ್ಲೂ ಫಿಲ್ಟ್ರು ಆದಂಥವ್ರು, ಅಂದರೆ ಅದರಲ್ಲೂ ಕ್ರಮೇಣ ಕಮ್ಮಿ ಆಗಿರೋಂಥ ವ್ಯಕ್ತಿಗಳು. ಆದರೆ ಗುರು ದರ್ಶನ, ಗುರು ಮಾರ್ಗೇನ ಅವನ ಅನುಗ್ರಹ ಇಲ್ಲದೆ ಯಾರಿಗೂ ದಾರಿ ಮಾರ್ಗ ಸಿಗಲ್ಲ. ಇಲ್ಲಿ ಬಂದು ಯಾವ ವಿಚಾರಕ್ಕೆ ಏನು ವಿಚಾರಕ್ಕೆ ಅಂತ ಇದು ಬಂದಿದ್ರ, ಈಗ ಈಗ ಇದು ಮಾಡ್ತಿದ್ರ ಅಪ್ಪವ್ರ ಸನ್ನಿಧಾನದಲ್ಲಿ ಭಕ್ತರವರೇ ಭಕ್ತರಿಗೆ ಏನು ಹೇಳ್ತಾರೆ ಆ ವಿಚಾರನ ಕೇಳ್ಬಿಟ್ಟು ನಿಮ್ಮ ಮಂಡಿನ ಮಾಡಿಸ್ಕೋಬೋದು.
ನಾನು ರವಿಕುಮಾರ್ ಅಂತ ಬೆಂಗಳೂರಿಂದ ಬರ್ತಾ ಇದ್ದೀನಿ. ಸರಿಸುಮಾರು ಇಲ್ಲಿಗೆ ಆಗಲೇ ಒಂದು ಮೂರರಿಂದ ನಾಲ್ಕು ವರ್ಷಗಳಿಂದ ನಾನು ಇಲ್ಲಿಗೆ ಅಪ್ಪವರ ದರ್ಶನ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಅಪ್ಪಾಜಿಯವರ ದರ್ಶನ ಮಾಡಿದ್ರೆ ನಿಮಗೆ ಎಲ್ಲದೂ ಸರಿ ಹೋಗ್ತದೆ ಅಂತ ಹೇಳಿದ್ರು. ಅದೇ ಒಂದು ಇದನ್ನಿಟ್ಕೊಂಡು ಬಂದು ಮೊದಲನೇ ಬಾರಿಗೆ ಇಲ್ಲಿ ದರ್ಶನಕ್ಕೆ ಬಂದೆ. ತುಂಬ ಕಷ್ಟ ಆಗಿತ್ತು, ಕೆಲಸದಲ್ಲಿ ತೊಂದರೆ, ಅತಿಯಾದ ತೊಂದರೆ. ಅಂದರೆ ಯಾವ ರೀತಿ ಅಂದರೆ ಗೌರ್ಮೆಂಟ್ ಜಾಬಲ್ಲಿದ್ದರೂ ಕೂಡ ಕೆಲಸನ ಬಿಟ್ಟು ಹೊರಗಡೆ ಬರಬೇಕು, ಆ ಪರಿಸ್ಥಿತಿಯಲ್ಲಿದ್ದೆ ನಾನು. ಕ ಕೆಲಸದಿಂದನೇ ಕಿತ್ತಾಕೋ ಒಂದು ಪರಿಸ್ಥಿತಿ ಇದ್ದಾಗ ನಾನು ಬಂದು ಅಪ್ಪವ್ರ ಹತ್ರ ಜ್ಞಾನ ಮಾಡಿ ಕೇಳ್ಕೊಂಡೆ, ಬೇಡ್ಕೊಂಡೆ, ಅಪ್ಪಾಜಿ ಇದಕ್ಕೇನಾರು ಒಂದು ಪರಿಹಾರ ನನಗೆ ಕೊಡಬೇಕು ಅಂತ. ಖಂಡಿತವಾಗ್ಲೂ ಉತ್ತಮವಾದ ಪ್ರತಿಕ್ರಿಯೆ ಏನಂದ್ರೆ, ಇಲ್ಲಿ ದರ್ಶನ ಮಾಡಿ ಹೋದ ಮಾರನೇ ದಿವಸನೇ ನಾನು ಹೋದ್ಮೇಲೆ ಆಯ್ತು, ಇನ್ಮೇಲೆ ಈ ರೀತಿ ಏನು ಮಾಡಬೇಡಿ ಅಂತ ಮೇಲಧಿಕಾರಿಗಳು ಹೇಳಿ ತಕ್ಷಣ ನನ್ನನ್ನು ಕರ್ತವ್ಯಕ್ಕೆ ಮತ್ತೆ ಮರು ನೇಮಕಾತಿ ಮಾಡಿಕೊಂಡ್ರು. ಅದಾದ್ಮೇಲೆ ಸುಮಾರು ಅಡೆತಡೆಗಳು, ಎಲ್ಲೇ ಅಡೆತಡೆ ಬರಲಿ, ನಾನು ಒಂದೇ ಒಂದು ಮನಸ್ಸಲ್ಲಿ ಒಂದು ಇಚ್ಛೆನ ನನಗೆ ಗುರೂಜಿ ಹೇಳ್ಕೊಟ್ಟಿದ್ದು, ಅಪ್ಪ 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 ಅಂತ ಮೂರು ಸರಿ ಮನಸ್ಸಿನಲ್ಲಿ ಬಂದಂಥ ನೋವುಗಳನ್ನ ತಿಳ್ಕೊಂಡು ಮೂರು ಸರಿ ಅಪ್ಪ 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 ಅಂತ ನೆನೆಸ್ಕೊ, ಯಾವುದೇ ಒಂದು ತೊಂದರೆ ಇರಲಿ ತಕ್ಷಣ ಪರಿಹಾರ ಆಗತ್ತೆ ಅಂತ. ಇವತ್ತವರೆಗೂ ಖಂಡಿತವಾಗ್ಲೂ ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ನನಗೆ ಆ ಪರಿಹಾರ ನೀಡ್ತಾನೆ ಬಂದಿದ್ದಾರೆ ಅಪ್ಪಾಜಿ. ಜೊತೆಯಲ್ಲಿ ನನ್ನ ಸ್ನೇಹಿತ, ನನ್ನ ತಮ್ಮನ ರೀತಿ ಈತನ್ನು ಕೂಡ ನಾನು ರೀಸೆಂಟಾಗಿ ಮೊನ್ನೆ ಮೊನ್ನೆ ಕರ್ಕೊಂಬಂದಿದ್ದು, ಆತನಿಗೂ ಕೂಡ ಅನುಭವ ಆಗಿದೆ. ಎಲ್ಲೇ ಹೋಗ್ಲಿ ನಾವು ಏನು ಅಂದರೆ ಮೊದಲು ಜ್ಞಾಪಿಸ್ಕೊಳ್ಳೋದೇ ಅಪ್ಪಾಜಿನ. ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಅಪ್ಪ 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 ಕಣ್ಮುಚ್ಚಿ ಮೂರು ಸರಿ ಅಪ್ಪ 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 ಅಂತ ಜ್ಞಾಪಿಸ್ಕೊಂಡ್ರೆ ತಕ್ಷಣ ನಮಗೆ ಅಪ್ಪಾಜಿಯವರು ನಮ್ಗೆ ಯಾವುದೇ ಒಂದು ತೊಂದರೆ ಇಲ್ದಂಗೆ ನಮ್ಮ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿಕೊಡ್ತಾರೆ. ಅದಕ್ಕೆ ಸಾಕ್ಷಿಭೂತ ನಾನು. ಇಲ್ಲಿ ಬೇಕಾದ್ರೆ ಬಂದು ಪರೀಕ್ಷೆ ಮಾಡ್ಬೋದು. ಏನು ನಿಮ್ಮ ಹತ್ರ ಇಲ್ಲಿ ಒಂದು ರೂಪಾಯಿ ದುಡ್ಡು ಕೇಳೋದಿಲ್ಲ ಯಾರು ಕೂಡ. ನನಗೆ ಇಂಥದೇ ಪೂಜೆಗೆ ಇಂಥದೇ ಪೂಜೆ ಹೂವು ತಗೊಂಬ, ಇಂಥದ್ನೇ ಮಾಡು, ಏನು ಇಲ್ಲ ಇಲ್ಲಿ. ಇಲ್ಲಿ ಬಾ, ಸುಮ್ಮನೆ ಕೈ ಬೀಸ್ಕೊಂಡು ಬಂದು ಕ ಭಕ್ತಿಯಿಂದ ಬೇಡ್ಕೊಂಡ್ರೆ ಅದ್ರ ಮುಂದೆ ಬೇರೆ ಏನಿಲ್ಲ. ಇಲ್ಲಿ ಯಾರು ದುಡ್ಡು ಕಾಸು ಹಣ ಕಾಳ ಕೇಳೋದು ಪ್ರತಿಯೊಂದು ಏನಿಲ್ಲ. ನಿಮ್ಮ ಇಚ್ಛೆಯಿಂದ ನೀವೇನೇ ಪೂಜೆ ಮಾಡಿಸ್ಬೋದು, ಅದಕ್ಕೆ ಅವ್ರು ಯಾರೂ ಕೂಡ ಅಭ್ಯಂತರ ಮಾಡೋದಿಲ್ಲ, ಯಾವುದೇ ಬಲವಂತ ಇಲ್ಲ. ನೀನು ಈಗಲೇ ಬರಬೇಕು, ಇಷ್ಟು ಗಂಟೆಗೆ ಹೊರಟೋಗ್ಬೇಕು ಅಂತಿಲ್ಲ. ಅದು ಆರಾಮಾಗಿ ಕೂತು ಜ್ಞಾನ ಮಾಡಿಕೊಂಡು ಅಪ್ಪನ ನೆನೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ಒಟ್ಟು ನನ್ನ ಅಭಿಪ್ರಾಯದಂತೆ ಒಂದು ಉತ್ತಮ ಕ್ಷೇತ್ರ. ಜನ ಏನಂದ್ರೆ ದುಡ್ಡು ಕೊಟ್ಟರೆ ಮಾತ್ರ ದೇವರು ಅಂದ್ಕೊಂಡಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಎಲ್ಲಾದರೂ ಐನೂರು ರೂಪಾಯಿ ದುಡ್ಡು ಕೇಳ್ತಾರೆ, ನಿಮ್ಗೆ ಒಳ್ಳೇದಾಗುತ್ತೆ ಐನೂರು ರೂಪಾಯಿ ಕೊಟ್ಟರೆ ಅಂದರೆ ಅಲ್ಲಿಗೆ ಸಾವಿರಾರು ಜನ ಹೋಗ್ತಾರೆ. ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ, ಸುಮ್ಮನೆ ಬಂದು ಭಕ್ತಿಯಿಂದ ಅಪ್ಪನ ಜ್ಞಾನ ಮಾಡಿ ಅಂದರೆ ಯಾರೂ ಬರಲ್ಲ. ರಸ್ತೆಯಲ್ಲಿ ನೀವು ನೋಡ್ದಂಗೆ ಸುಮಾರು ಜನ ಮೆಟ್ಲು ಹತ್ತುತ್ತಾ ಇದ್ದಾರೆ, ಮೆಟ್ಲು ಇಳಿತಾ ಇದ್ದಾರೆ ಅಷ್ಟೇ ಹೊರತು ಒಳಗಡೆ ಬರೋದಿಲ್ಲ. ಒಳಗಡೆ ಬಂದು ಇಲ್ಲಿ ಕೂತು ಜ್ಞಾನ ಮಾಡಿ ಅದರ ಅನುಭವ ಪಡೆದವ್ರಿಗೆ ಮಾತ್ರ ಅದರ ಒಂದು ಪರಿಹಾರ ಏನು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಅದೇ ಮುಖ್ಯವಾದ ಇದು ಅಂತ ತಿಳ್ಕೊಳ್ತಾ ನನಗೆ ಗೊತ್ತಿರೋಷ್ಟು ನಾಲ್ಕು ಮಾತನ್ನ ನಾನು ಹೇಳಿದ್ದೀನಿ.
ನಾಲ್ಕೇ ವಿಚಾರ, ಮೂರೇ ವಿಚಾರ. ಅರಿತಿರೋದನ್ನ ಅರಿತ್ಕೋ, ತಿಳಿದಿರೋದನ್ನ ತಿಳ್ಕೊ, ಸುಳ್ಳು ಹೇಳ್ಬೇಡ. ಮೊದಲು ಮಳೆ ನೋಡು, ಮನೆ ಮನೆ, ಗಂಡ ಹೆಂಡತಿ ಮಕ್ಕಳು, ನಿನ್ನ ಸ್ನೇಹಿತರು, ಇವ್ರನ್ನೆಲ್ಲ ನೋಡಿ ಆಮೇಲೆ ಮಠಕ್ಕೆ ಬಾ ಅಂತ ಅಂದಿರೋದು ನಮ್ಮ ಗುರುದೇವ. ಆ್ಯಕ್ಚುಲಿ ನಿಮಗೆ ಬೇರೆ ಮಠಗಳಲ್ಲಿ ದೇವಸ್ಥಾನಗಳಲ್ಲಿ ನೀವು ನೋಡಿರ್ತೀರ, ಏನಂತ ಬಂದರೆ ಏನು ಇಲ್ಲ, ಸಾಧುಗಳು ಆದಿಕ್ಷಾತ್ಮಕವಾಗಿ ಅಲ್ಲಿ ಒಂದು ಅನುಗುಣವಾಗಿ ಅಲ್ಲ ಅಲ್ಲಿ ಪುರೋಹಿತತನದಿಂದನೇ ಅಲ್ಲಿಗೆ ಬಂದು ಸೇರ್ಕೊಬಿಡಿ ಅನ್ನೋ ವಿಚಾರದಲ್ಲಿ ಕೆಲವೊಂದು ಮೈಂಡ್ ವಾಶ್ಗಳೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ನಮ್ಮ ಗುರುದೇವನ ತತ್ವ ಏನಂದರೆ ನೀವೇ ಬ್ರಹ್ಮನಾಗು, ಇಲ್ಲಿ ಅಹಂ ಬ್ರಹ್ಮಸ್ಮಿ ತತ್ವ. ಪೂಜೆ ವಿಧಿವಿಧಾನನಷ್ಟೇ ದತ್ತಾತ್ರೇಯ ಅಲ್ಲಿಗೆ ಏನು ಬೇಕೋ ಪುರೋಹಿತರು ಮಾತ್ರ ನೇಮಿಸಿದ್ದೀವಿ, ಪುರೋಹಿತರು ಅವ್ರ ಆಚರಣವಾಗಿ ಏನು ಬೇಕೋ ಅದು ಮಾಡ್ತಾವ್ರೆ. ಇನ್ನು ನಮ್ಮ ಗುರು ಮಾರ್ಗ ಏನ ಹೇಳ್ತೀವಿ ಅಂತ ಗುರು ಪೂಜೆಯಲ್ಲಿ ಸ್ವಯಂ ಪೂಜೆ. ಎಲ್ಲೂ ನಿಮ್ಗೆ ಅವಕಾಶ ಇರಲ್ಲ. ಕೆಲವೊಂದು ಕಡೆ ನೀವು ಸುಮಾರು ಕಡೆ ತಿರುಗಿದ್ದೀರ ಅಂದ್ಕೊಂತ ಅನ್ಕೊಂಡಿದ್ದೀನಿ, ನಾಲ್ಕಾರು ಕಡೆ ಹೋಗಿದ್ರ, ನಾಲ್ಕಾರು ಥರ ಬಂದಿದ್ದೀರ.
ಹ್ಮ್
ನಿಮ್ಗೆಲ್ಲರೂ ನೇರವಾಗಿ ಗುರುಗಳನ್ನ ದರ್ಶನ ಮಾಡೋಕ್ಕೆ ಇಲ್ಲ ಗುರುಗಳ ಹತ್ರ ಏನಾರು ನಿಮ್ಮ ಕಷ್ಟ ಕಾರ್ಪಣ್ಯಗಳು ತಿಳಿಸಿ ಅಂತ ಬ ಬಿಟ್ಕೊಡೋಕ್ಕೆ ಧ್ಯಾನ ಮಾಡೋಕ್ಕೆ ಇಲ್ಲಿ ನಮ್ಮ ನಂಜುಂಡ ಸ್ವಾಮಿಗಳು ಶೈವಾಶ್ರಮದಿಂದ ನಿಮ್ಗೆ ಸಿಕ್ಕಂಥ ಸೌಲಭ್ಯಗಳು ಬೇರೆ ಕಡೆ ಎಲ್ಲರೂ ನೋಡಿದ್ದೀರಾ.
ಹೌದು, ಖಂಡಿತ. ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲಿ ಮಾತ್ರ ಅದ್ಭುತವಾಗಿದೆ.
ಆಮೇಲೆ ಇನ್ ಇನ್ನೊಂದು ವಿಚಾರ, ಗುರುಗಳು ನಿಮ್ಮ ನೇರ ಸಂಪರ್ಕ ಹೆಂಗೈತಿ ಇಲ್ಲಿ?
ನಾವು ನೇರ ನೇರ, ಇಲ್ಲಿ ಯಾರು ಮಧ್ಯವರ್ತಿ ಅನ್ನೋದಿಲ್ಲ, ನೇರ ನೇರ ಗುರುಗಳ ಜೊತೆಲಿ ಮಾತುಕತೆ.
ಇಲ್ಲಿ ಗುರುದೇವನ ಜೊತೆ ನೇರವಾಗಿ ನಾವು ಮಾತುಕತೆ ಆಡ್ಬೋದು. ಅದು ಯಾವ ರೀತಿಯಾಗಿ ಆಂತರಿಕವಾಗೂ ಮಾತಾಡ್ಬೋದು, ಬಾಹಿರ ಬಾಹಿರವಾಗೂ ಮಾತಾಡ್ಬೋದು. ಕೆಲವ್ರಿಗೆ ಅನುಭವದಲ್ಲಿ ನಾವು ಆಂತರಿಕವಾಗಿ ಮಾತಾಡಿದ್ದೀವಿ ಅಂತಾರೆ, ಗುರುದೇವ ನಮ್ಮ ಮಾರ್ಗದರ್ಶನ ಕೊಟ್ಟವ್ರೆ ಅಂತಾರೆ. ನಮ್ಮ ಗುರುದೇವನ ಪವಾಡ ಅಂತ ಅಂದರೆ ಅದು ಹೇಳಕ್ಕಿನ್ನ ಅದು ಅನುಭವಕ್ಕೆ ಬರಬೇಕು. ಅದು ಈ ಏಕಕಾಲಿಕವಾಗಿ ಮೂರು ತಾವು ಅಪ್ಪರು ದರ್ಶನ ಕೊಟ್ಟವ್ರೆ ಅಂತ ಗುರುಭಕ್ತರು ಹೇಳ್ತಾರೆ. ಕಂಡವರು, ತಿಳಿದಿರೋರು. ನಾನು ಮೈಸೂರಿನಲ್ಲಿ ಬೆಟ್ಟದ ಪಾದದಲ್ಲಿ ಗುರುಗಳು ನೋಡಿದೆ ಕರೆಕ್ಟಾಗಿ ಹನ್ನೆರಡುವರೆಯಲ್ಲಿ ಅಂತ ಅಂದರೆ, ಅದೇ ಹನ್ನೆರಡುವರೆಯಲ್ಲಿ ನಂಜನಗೂಡಲ್ಲಿ ನಾನು ನೋಡಿದೆ ಅಂತ ಅವರು ಇನ್ನೊಬ್ಬ ಭಕ್ತ ಹೇಳ್ತಾನೆ. ಅದೇ ಟೈಮ್ಸ್ ಅದೇ ಹನ್ನೆರಡುವರೆಯಲ್ಲಿ ನಾನು ಬೆಂಗಳೂರಲ್ಲಿ ನೋಡಿದೆ ಅಂತ ಇನ್ನೊಬ್ಬ ಮತ್ತೊಬ್ಬ ಭಕ್ತ ಹೇಳ್ತಾನೆ. ಹಂಗಾಗಿ ಗುರುದೇವನ ಪವಾಡ ಅವನಿಗೆ ಅವನೇ ಸರಿ. ಇದು ಮೂಲತಃ ದತ್ತಾತ್ರೇಯ ಸ್ವರೂಪರು.
ಶ್ರೀ ಜೇನುಗವಿ ಅವಧೂತ ನಂಜುಂಡ ಸ್ವಾಮಿಗಳು. ಇದು ಅಪ್ಪವರು ಗದ್ಗೆ ತಗೊಂಡ ಸ್ಥಳ. ಇವರು ತಪಸ್ಸು ಸಾಧನೆ ಮಾಡಿದ್ದು ಬೆಟ್ಟದ ಮೇಲಿದೆ. ಅಂದರೆ ಇನ್ನು ಕೆಲವೊಂದು ನೂರು ಮೀಟರ್ ಆಸ್ಪಾಸಲ್ಲಿದೆ ಜೇನುಗವಿ ಅಂತ. ಅಲ್ಲಿ ಗುರುಗಳು ಕೂತಿ ಕಠಿಣವಾಗಿ ಸತತ ಒಂದು ಇಪ್ಪತ್ತರಿಂದ ಇಪ್ಪತ್ತ ಮೂವತ್ತೈದು ವರ್ಷಗಳ ಕಾಲ ಅಲ್ಲೇ ಕೂತಿ ತಪಸ್ಸನ್ನು ಆಚರಿಸಿದರು. ಅಲ್ಲೇ ಕಠಿಣವಾಗಿ ಆ ಗವಿ ಒಳಗಡೆನೆ, ಆ ಗವಿ ನಿಮ್ಮ ಕೆಲವೊಂದು ಸಬ್ಸ್ ಇದರಲ್ಲಿ ಶರಣ ಯೂಟ್ಯೂಬಲ್ಲಿ ಗುರುಭಕ್ತರೇ ತುಂಬ ವಿಡಿಯೋ ಬಿಟ್ಟಿದ್ದಾರೆ. ಸಾಧ್ಯವಾದರೆ ಗವಿನೂ ಹೋಗ್ಬಿಟ್ಟು ಇದು ಮಾಡೋಣ. ಹ್ಞೂ ಇದು ಮೇನ್ ಕಾರ್ಯಕ್ರಮಗಳು ನಿಮ್ಗೆ ಆಗಲೇ ತಿಳಿಸಿದ್ದಂಗೆ ವರ್ಷದಲ್ಲಿ ಎರಡು ಕಾರ್ಯಕ್ರಮಗಳು ತುಂಬ ಮೇನಾಗಿ, ಒಂದು ದತ್ತಾತ್ರೇಯ ಜಯಂತಿ, ಇನ್ನೊಂದು ಅಪ್ಪನವರ ವರ್ಧಂತಿ ಅದು ಜಯಂತಿ ಕಾರ್ಯಕ್ರಮ. ಮೂರು ಮೂರು ದಿವಸ ಕಾರ್ಯಕ್ರಮ ಇರ್ತದೆ. ಇನ್ನು ಅದು ಹೊರತುಪಡಿಸಿ ಇನ್ನು ಪ್ರತಿ ಹುಣ್ಣಿಮೆಗೂ ಇಲ್ಲಿ ಹೋಮ ಇರುತ್ತೆ. ಹೋಮ ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಇರ್ತದೆ. ಅದನ್ನು ಸುಜತ್ ತುಂಬ ಭಕ್ತರಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಾಗಿ ಅದನ್ನು ಇನ್ನೂ ಹೆಚ್ಚಿನ ಒಂದು ಮಟ್ಟದಲ್ಲಿ ಇನ್ನೂ ಮಾಡಬೇಕು ಅಂತ ಇಲ್ಲಿ ಹಿಂದೆ ಇದೆಯಲ್ಲ ಬ್ಯಾಕ್ ಸೈಡು ಬ್ಯಾಕ್ ಸೈಡ್ ಇಲ್ಲಿ ದಾಸೋಹದ ಇದು ಮಾಡಬೇಕು ಅಂತಲೂ ಒಂದು ಟ್ರಸ್ಟ್ ಇದರಿಂದ ಒಂದು ಪ್ಲ್ಯಾನ್ ಇಲ್ಲ ಐತೆ. ನೀನು ಅದು ಬಿಟ್ಟು ಇನ್ನು ಗುರುದೇವನ ಪವಾಡಗಳು ನಾವು ಹೇಳೋದ್ಕಿಂತ ಅವರವ್ರ ಅನುಭವ. ಈಗ ನಮ್ಮ ಅನುಭವ ಹೇಳ್ತೀನಿ ಅಂತಂದರೆ ನಾವು ಗುರುದೇವನ ಬಗ್ಗೆ ನಾವು ಮಾತೇ ಆಡೋಂಗಿಲ್ಲ. ಯಾಕೆಂದರೆ ನಮ್ಮ ಸರ್ವಂತರಮೀನ ಅವನೇ. ಇವತ್ತೊಂದು ದಿವಸ ಇಲ್ಲಿ ನಿಂತಿದ್ದೀವಿ, ಇಲ್ಲಿ ಕೂತಿದ್ದೀವಿ ಅನ್ನೋದಕ್ಕೆ ಅವ್ರ ಪ್ರೇರಣೆಯಿಂದನೇ ಅವ್ರ ಪ್ರೇರಣೆಯಿಂದನೇ ಎಲ್ಲರೂ ಸಮಸ್ತ ಭಕ್ತರು ಇಲ್ಲಿ ಇಲ್ಲಿ ಬಂದು ಹೋಗೋದು ತಗೋದು ಅವ್ರ ಪ್ರೇರಣೆ ಇಲ್ಲದೆ ಅಂತ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಉದಾಹರಣೆ ನಿಮಗೆ ಸ್ವಯಂ ನಿಮ್ಮ ಕಣ್ಣಾರ ನೋಡಿದ್ದೀರಾ. ಈಗ ಬೆಟ್ಟಕ್ಕೆ ಎಷ್ಟು ಜನ ಹೋಯ್ತವ್ರೆ, ಎಷ್ಟು ಜನ ಬರ್ತಾವ್ರೆ? ಅಲ್ಲಿಂದ ಇಲ್ಲಿಗೆ ಬರ್ತಕ್ಕಂಥವ್ರು ಗುರು ಮಾರ್ಗ ಇದ್ದರೆ ಮಾತ್ರ, ಗುರು ಆಶೀರ್ವಾದ, ಗುರುದರ್ಶನ ಅನ್ನೋದ್ರ ಕೃಪೆ ಇದ್ದರೆ ಮಾತ್ರ ಗದಿಗೆ ಗಂಟ ಬಂದು ದರ್ಶನ ಮಾಡಿ ಅವರ ಕೃಪೆಗೆ ಪಾತ್ರರಾಗ್ತಾರೆ. ಬನ್ನಿ ಅಮ್ಮ, ಅಣ್ಣ ಕೊಡಿ ಅವರು, ಕೇಳಿ ಅವರು, ಬನ್ನಿ ಬವ್ವ.
ನಮ್ಮ ತಂದೆ ಅವ್ರಿಗೆ ಇವಾಗ ನೂರ ಹತ್ತು ವರ್ಷ, ಅರವತ್ತು ವರ್ಷ ಊಟ ತಂದು ಕೊಟ್ಟಿದ್ದಾರೆ ನಮ್ಮ ತಂದೆ. ಇಲ್ಲಿ ತುಂಬ ಪವರ್ಫುಲ್. ನಾವಿಲ್ಲೇ ನಂಬಿರೋದು, ನಮಗೆಲ್ಲ ಒಳ್ಳೆಯದಾಗಿದೆ.
ಬರೇ ಮರಿಯಪ್ಪ ಅವರು ಅಂತಲ್ಲ, ಊಟದ ಮರಿಯಪ್ಪ ಅವರು ಅಂತಲೇ ಅವ್ರಿಗೆ ಹೆಸರುವಾಸಿಗೆ. ಆ ಊಟದ ಮರಿಯಪ್ಪ ಅವರು ಅಂತ ಏನಕ್ಕೆ ಬರ್ತೋ ಅಂತಂದರೆ, ಗುರುದೇವಂಗೆ ಬುತ್ತಿಲಿ ಪುಟ್ಟಿ ಪುಟ್ಟಿ ಇರ್ತದಲ್ಲ, ಪುತ್ತಿಲಿ ಬುತ್ತಿ ತಗೊಂಬಂದೆ ಗುರುದೇವಂಗೆ ನೈವೇದ್ಯ ಮಾಡ್ಬಿಟ್ಟು ಹೋಯ್ತಿದ್ರು ಅವರು. ಅದು ಒಂದು ಹೇಳ್ತೀವಿ ನಮ್ಮ ಒಂದು ತುಣುಕಲ್ಲಿ. ನೀವು
ಅವ್ರ ಮಗಳು.
ಅವ್ರ ಹೆಸರು ಹೇಳಿದ್ರಲ್ಲ, ಅದೊಂದು ಗ್ಯಾಪ್ನ, ಈ ಒಂದು ಗ್ಯಾಪ್ನ ಬಂತು. ಇದೇ ಗವಿಲಿದ್ರು ಆಗ ಅಪ್ಪವರು ಗವಿಲಿದ್ದು, ಗವಿ ಗಂಟ ಎತ್ಕೊ ಹೋಯ್ತಿದ್ರು ನಿಮ್ಮ ತಂದೆಯವರು.
ಹೌದು,
ಅವಾಗ ಹಿಂಗೆ ಇದೇ ಒಂದು ವಿಚಾರ ಇದ್ದಾಗ ಇರ್ಲಿ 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 ಅವ್ ಅವ್ರಿಗೆ ತೋರಿಸಿ, ಅವ್ರ ತಂದೆದೇ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಅದು ನಾನು ಹೇಳ್ತಾ ಇದ್ದೀನಿ.
ನಮಗೂ ಗೊತ್ತು, ನಾವು ಹಾಂ
ಗವಿಲ್ ಕೂತಿದ್ರು ಭಕ್ತರು ಸುಮಾರು ಜನ ಇದೇ ಥರ ಕೂತಿದ್ರು.
ಅಂದ್ರೆ ಇಷ್ಟು ಜನರಲ್ ನಾಲೆಡ್ಜ್ ಇರಲಿಲ್ಲ ಅವಾಗ.
ಗವಿ ಅಂದ್ರೆ ಚಿಕ್ಕದು ಜಾಗ
ನಮ್ಮ ತಂದೆಯವರೇ ಜನಗಳು ಬರ್ತಾರೆ ಅಂದ್ಬಿಟ್ಟು ಪೊಂಗಲ್ ಮಾಡ್ಕೊಂಬಂದು ಇಲ್ಲೆಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ಆಮೇಲೆ ಡೆವಲಪ್ ಆಗಿದ್ದು ಎಲ್ಲರಿಗೂ ಗೊತ್ತಾಗಿತ್ತು.
ಏನಪ್ಪ, ಅದನ್ನೇ ಅಮ್ಮ ಹೇಳ್ತಾ ಇದ್ದೀನಿ. ಈಗ ಅಲ್ಲಿ ಕೂತಿದ್ರು ಭಕ್ತರು, ನಾನು ಭಕ್ತರ ಕಣ್ಣಂಗೆ ನಮ್ಮ ಪ್ರತ್ಯಕ್ಷದರ್ಶಿಗಳು ಅವರೇ. ಗವಿ ಒಳಗಡೆ ಕೂತಿದ್ದು, ಈಚೆ ಕಡೆ ಬಂದಿರೋದಕ್ಕೆ ಒಳಗಡೆನೆ ಕೂತ್ಕೊಂಡು ಕೇಸರಿ ಬಾತ್ ಬರ್ತಾ ಇದೆ ಅಂತ ಗವಿಲ್ ಕೂತ ಮರಿಯಪ್ಪವರು ಇನ್ನೂ ಮನೇನೂ ಬಿಟ್ಟಿಲ್ಲ. ಅಲ್ಲಿ ಅಲ್ಲಿ ಅಲ್ಲೇ ಬಂದು ಅಗ್ರಹಾರ ಬಂದು ಅಗ್ರಹಾರದಲ್ಲಿ ಗುರುಮಲ್ಲಪ್ಪನ ಹೋಟ್ಲಿಂದ ಕೇಸರಿ ಬಾತ್ ತಕೊಂಡವರು, ಅದು ಬಾಳೆ ಎಲೆಯಲ್ಲಿ ಇದು ಮುದ್ರಿ ಬುತ್ತಿ ಒಳಗಡೆ ಹಾಕೊಂಡು ಅಲ್ಲಿ ತಗೋಬರ್ತಾ ಇರೋದು. ಗುರುಗಳು ಇಲ್ಲೇ ಕೂತ್ಕೊಂಡು ಹೇಳ್ತಾ ಕೇಸರಿ ಬಾತ್ ಬರ್ತಾ ಇದೆ ಅಂತ. ನಾವೇನು ಗುರು ಇದೇನು ಗುರುಗಳು ಹಿಂಗಂತಾರಲ್ಲ, ಕೇಸರಿ ಬಾತ್ ಬರ್ತಾ ಇದೆ, ಕೇಸರಿ ಕಂಬಳ ದುಡ್ಡು, ಕಂಬಳ ದುಡ್ಡಲ್ಲಿ
ಅವ್ರು ಬರೋ ತನಕ ಊಟ ಮಾಡ್ತಾ ಇರ್ಲಿಲ್ಲ ಕಣಪ್ಪ. ಇವತ್ತು ತಂದ್ಕೊಟ್ರೆ ಇನ್ ನಾಳೆನೆ
ಕಂಬಳ ದುಡ್ಡಲ್ಲಿ. ಆದ್ರೆ ಊಟ ಅಂತಂದ್ರೆ ನಿಮ್ಮ ಒಂದು ಆಲೋಚನೆ ಶಕ್ತಿ ಹೆಂಗಿದೆ ಈಗ? ಯಾವ ಥರ ಊಟ ಮಾಡ್ಬೋದು, ಯಾವ ಥರ ಊಟ ಮಾಡ್ಬೋದು
ಎಷ್ಟು ದುಡ್ಡು ಮಾಡ್ಬೋದಾಯ್ತು ಗೊತ್ತಾ? ಹ್ಮ್
ಈಗ ನಿಮ್ಮ ಪ್ರಕಾರ ಯಾವ ಥರ ಊಟ ಮಾಡ್ಬೋದು? ಆದ್ರೆ ನೀವೆಲ್ಲ ತಿಂಡಿ ಉಪಹಾರ ಹೆಂಗ್ ಮಾಡ್ತೀರಾ ನೀವು? ಹ್ಮ್ ಇಲ್ಲಿ ಎರಡೇ ಬೆಳ್ಳು ಓಂ ಇವತ್ತು ಗಂಟನೂ ಅಪ್ಪೋರು ಸ್ನಾನ ಮಡಿ ಅನ್ನೋ ವಿಚಾರದಲ್ಲಿ ಆ ದೇಹ ಶುದ್ಧಿಕಿನ ಮನಸ್ಸುದ್ದಿ ಮೇಲು ಅಂತ ಸಾರ್ಕ ಬಂದವರು.
ನೀಟಾಗಿ ಕೈ ತೊಳ್ಕೊಂಡು
ಅವರು ಒಂದು ಮಲ ಮೂತ್ರ ಅನ್ನೋ ವಿಚಾರದಲ್ಲಿ ಕಂಡವರಿಲ್ಲ, ನೋಡಿದವರಿಲ್ಲ. ನಾವು ನಾವು ಲೌಕಿಕವಾಗಿ ನಾವೆಲ್ಲ ಬೆಳಗ್ಗೆ ಆಯಿತು ಅಂದರೆ ನಮ್ಮ ಕರ್ಮ, ನಿತ್ಯ ಕರ್ಮಗಳೇನೈತೆ ಅದನ್ನು ಮಾಡ್ತೀವಿ ತಾನೆ.
ದಿವ್ಸಕ್ಕೆ ಒಂದೇ ಟೈಮ್ ಊಟ ಮಾಡ್
ಆ ಥರ ವಿಚಾರಗಳೆಲ್ಲ ಅಪ್ಪ ಅವರು ನೋಡಿರೋರು ಇವತ್ತು ಗಂಟನೂ ಲಕ್ಷಾಂತರ ಜನ ಭಕ್ತರವ್ರೆ, ಲಕ್ಷಾಂತರ ಜನ ಭಕ್ತರ ನಡುವೆನೇ ಇರ್ತಿದ್ರು ಅಪ್ಪ ಅವರು. ಒಂದು ದಿವಸ ಅವಳು ಮ ಮಲಾನೇ ಆಗಲಿ ಮೂತ್ರನೇ ಆಗಲಿ ಮಾಡಿದ್ದೀವಿ ಅಂತ ಎದ್ದು ಹೋಗಿ ನೋಡಿರೋರಿಲ್ಲ, ಮಾಡಿರೋರಿಲ್ಲ. ಅಪ್ಪ ಅವ್ರ ಬಳಿಗೆ ಹೋದರೆ ಸುಗಂಧ ಪರಿಮಳ, ಆ ಅನುಭವ ಇವತ್ತು ನಮ್ಮ ಈ ಗದಿಗೆಲ್ಲೂ ಆಗುತ್ತೆ. ಆದರೆ ಇಲ್ಲಿ ವಿಚಾರ ಏನಪ್ಪ ಅಂತಂದ್ರೆ ಮೊದಲೇ ಹೇಳಿದೆ, ಅಹಂ ಬ್ರಹ್ಮಾಸ್ಮಿ ತತ್ವ ಅಂದರೆ ಬ್ರಹ್ಮನ ಸ್ವಯಂ ಪೂಜೆ. ನಾವು ಆಂತರಿಕವಾಗಿ ಏನಾರು ನಾವು ಅಪ್ಪವರ ಮನಸ್ಸು ಬಿಚ್ಚಿದ್ರೆ ಇನ್ನೆಲ್ಲ ಥರ ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತಾರೆ. ನಾವು ಯಾವ ಥರ ನೋಡ್ತೀವಿ ಆ ಥರ ಅಪ್ಪವ್ರದ ದರ್ಶನ ಕೊಡ್ತಾರೆ. ನೀವು ಕ್ರೂರತೆವಾಗಿ ನೋಡ್ತಾರೆ, ಕ್ರೂರವಾಗಿ ದರ್ಶನ ಕೊಡ್ತಾರೆ.
ನಂಬುದ್ರೆ ಡೆವಲಪ್.
ಸಾತ್ವಿಕವಾಗಿ ನೋಡಿದ್ರೆ ಸಾತ್ವಿಕವಾಗಿ ದರ್ಶನ ಕೊಡ್ತಾರೆ.
ಒಬ್ರು ತುಂಬಾ ಸೀರಿಯಸ್ ಸಾವಿತ್ರಮ್ಮ ಅಂತ ಅಣ್ಣ ನಂಜನಗೂಡಿಂದ ಬರ್ತಾರೆ.
ಹೌದು, ಈಗಲೂ ಬರ್ತಾರೆ, ಈಗಲೂ ಬರ್ತಾರಲ್ಲ.
ಅವ್ರಿಗೆ ತುಂಬ ಹುಷಾರಿರ್ಲಿಲ್ಲ. ಅದಕ್ಕೆ ಅಯ್ಯೋ ಯಾವ ಡಾಕ್ಟ್ರು ಹುಚ್ಚಿ ಬಾ ನಾನು ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಅಷ್ಟು ಇಲ್ಲಿ ತನಕ ಬರ್ತಾವ್ರೆ ನಂಜನಗೂಡಿಂದ. ಎಷ್ಟೊತ್ತೊಂದು ರಾತ್ರಿ ಆಗಲಿ ಪ್ರತಿ ಗುರುವಾರ ಹುಣ್ಣಿಮೆ ದಿನ ಎಷ್ಟೊತ್ತೊಂದು ರಾತ್ರಿ ಆಗಲಿ ಬರ್ತಾರೆ.
ಇಲ್ಲಿ ಒಂದು ವಿಚಾರ ಅಲ್ಲ,
ಅದೇ ನಾವು ಬಂದು ಇವತ್ತಿಗೆ ಮೂವತ್ತೈದು ವರ್ಷ ಆಯ್ತು ಇಲ್ಲಿಗೆ ಆಶ್ರಮಕ್ಕೆ. ಎಲ್ಲ ಬಂದು ಅಪ್ಪವ್ರು ನೋಡಿ ಅವ್ರ ಜೊತೆಲಿ ಕೂತಿ ಮಾಡಿ ಮಟ್ಟಿ ಅವ್ರ ಜೊತೆ ಒಂದು ಆರು ವರ್ಷ ಕಾಲ ಕೂತಿದ್ವಿ. ಆಮೇಲೆ ಅವರು ತೊಂಬತ್ತೇಳಕ್ಕೆ ಆಯ್ಕೆ ಆದರು, ಕಾಲ್ವಾದರು, ಸರ್ವಾಸಿ ಆದರು ಅವರು. ಅದಾದ ನಂತರ ಎಲ್ಲ ಇದು ಮಾಡಿ ಎಲ್ಲ ಟೆಸ್ಟ್ ಗಿಸ್ಟ್ ಎಲ್ಲ ನೋಡಿ ನಮ್ಮಲ್ಲಿ ಕೊಪ್ಪಳನವರು ಅವರು ಇವರು ಬಂಡಿಕೇರಿ ಸುಮಾರು ಏರಿಯಾ, ಸುಣ್ಣದಗೇರಿ, ಈ ಇದು ನಮ್ಮ ಸುಮಾರು ಏರಿಯಾಗಳಿದೆ, ಪಟ್ಟ, ಪಾಂಡವಪುರ, ಮೈಸೂರು, ನಜರ್ಬಾದ್ದು ಎಲ್ಲ ನಮ್ಮ ನಮ್ಮಲ್ಲೇ ನಾವೇ ಸೇರಿ ಎಲ್ಲ ಪ್ರತಿಯೊಂದು ಇಲ್ಲಿ ಗಂಟೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಕಾಲ್ವಾದ್ಮೇಲೆ ಇಲ್ಲಿ ಭಾರಿ ಪವಾಡ ಇದೆ. ನೀವೇನೇನು ಪ್ರತಿಯೊಂದು ನೆನೆಸ್ಕೊಂಡೋದ್ರು ಅದನ್ನ ನೆರವೇರ್ತದೆ. ಅವರೆಲ್ಲ ಫುಲ್ ನಿಜ ರೂಪದಲ್ಲಿ ಹೇಳೋರು ಅವತ್ತನ್ನೇ ಕೂತ್ಕೊಂಡ್ ಕಾಲದಲ್ಲೇ ಎಲ್ಲ ಪ್ರತಿಯೊಂದು ಒಬ್ಬ ಒಬ್ಬೊಬ್ರೊಬ್ಬರು ಒಂದೊಂದು ಮಾತು ಹೇಳಿ ಕಳ್ಸೋರು. ಮುಂದೆ ಏನಾಗುತ್ತೆ ನಿಮ್ಮದು, ಏನು ಭವಿಷ್ಯ, ಒಳ್ಳೇದಾಗುತ್ತೆ ಹೋಗಿ ಅಂತಾನೆ ಹೇಳಿ ಕಳ್ಸೋರು. ತಿರ್ಗಾ ನಾಳೆ ಏನಾಗುತ್ತಾನೆ ಹೇಳಿ ಕಳ್ಸೋರು. ಇವತ್ತು ಮಾಡ್ಕೊ ಬಂದಿರೋದು ಹೇಳೋರು. ಇವಾಗ ಏನು ಮಾಡಿದ್ಯಾ ನೀನು, ಕಳ್ತನ ಮಾಡಿದ್ಯಾ, ಒಳ್ಳೇದು ಮಾಡಿದ್ಯಾ, ಸುಳ್ಳು ಹೇಳಿದ್ಯಾ, ಇನ್ನೊಂದು ಮಾಡಿದ್ಯಾ, ಎಲ್ಲ ಪ್ರತಿಯೊಂದು ಹೇಳ್ಬಿಡೋರು ಅಪ್ಪರು. ತಿಳ್ಕೊಂಡೋಗಿ ಅಂತ ಕೆಲವ್ರಿಗೆ ವರದಿ ಕಳ್ಸೋರು, ಕೆಲವ್ರಿಗೆ ಬುದ್ಧಿ ಹೇಳಿ ಕಳ್ಸೋರು ಮಾಡೋರು, ಕೆಲವರು ಎದುರು ಬಿಡೋರು, ಹೊಡಿತಾರೆ ಬಡಿತಾರೆ ಏನಕ್ಕೆ ಅಂತ. ಅವ್ರು ಏನಕ್ಕೆ ಹೊಡಿತಿದ್ರು ಅಂದರೆ ಒಂದು ಕಲಿಯೋಕ್ಕೋಸ್ಕರ ಹೊಡೆಯೋರು ಅವರು, ಒಂದು ನಮ್ಮಲ್ಲಿ ಕರ್ಮ ಕಲಿಯೋಕ್ಕೋಸ್ಕರ ಹೊಡೆಯೋರು. ಒಂದು ಆಗು ಹೋಗೋದು ಮುಂದೆಗಳು ಕಲಿಯ ನೋಡೋ ಗೊತ್ತಲ್ಲ ಅವ್ರಿಗೆ, ಎಲ್ಲ ಗೊತ್ತಾಗ್ಬಿಡೋದವರು. ನಾವೇನು ಮಾಡಿದೀವಿ ಅಂದಮೇಲೆ ಲೆಕ್ಕ ಹಾಕಿ ಅದನ್ನು ಅರ್ಥ ಮಾಡ್ಕೋಬೇಕು. ಸುಮಾರು ಒಂದು ಇಪ್ಪತ್ತು ವರ್ಷ ಕಾಲ ಅವ್ರು ತಪಸ್ಸು ಪಡೆದಿದ್ದಾರೆ ಒಬ್ಬರೇ. ಅವ್ರಿಗೆ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಇದ್ರೊಳಗೆ ಲೆಕ್ಕ ಹಾಕೊಳ್ಳಿ. ಮೈ ಮೇಲೆ ಒಂದು ಬಟ್ಟೆ ಹಾಕ್ತಿದ್ದಿಲ್ಲ ಅವರು, ಬರೀ ಒಂದು ಲಂಗೋಟ ಒಂದು ಕಚ್ಚೆ ಒಂದು ಇತ್ತು ಅವಾಗ ಆ ಟೈಮಲ್ಲಿ.
ಕೌಪಿನ್ಯ.
ಅವಾಗ ಊಟನೇ ಇಲ್ಲ ಅನ್ನಿ, ಊಟನೇ ಮಾಡ್ತಿದ್ದಿಲ್ಲ. ಆಮೇಲೆ ನಾವು ನೋಡ್ದಂಗೆ ಜನಗಳು ಎಲ್ಲ ತಂದು ಮಡಗೋರು. ಪ್ರತಿ ಒಂದು ಮೈಸೂರಲ್ಲಿ ಎಷ್ಟು ಹೋಟ್ಲಿದೆ ಅಷ್ಟು ಹೋಟ್ಲು ಪದಾರ್ಥ ಅಲ್ಲಿ ತಂದು ಮಡಗ್ಬಿಟ್ಟಿರೋರು ಗವಿ ಒಳಗೆ, ಗುರುಗಳ ಮುಂದೆ ಎಲ್ಲ ಹಂಗಂಗೆ ಬಿದ್ದಿರೋದು. ಯಾರು ಮುಟ್ತಿದ್ದಿಲ್ಲ. ಅವ್ರಿಗೆ ಯಾರಿಗೆ ಇಷ್ಟ ಬೇಕೋ ಅವ್ರಿಗೆ ಕೊಡೋರು. ಅವ್ರು ಪ್ರೀತಿಯಾಗಿ ತಂದು ಕೊಟ್ಟವ್ರು ಈಸ್ಕೊಂಡು ಸ್ವಲ್ಪ ತಿಂದು ಮಿಗ್ದವ್ರಿಗೆ ನೀವೇ ಕೊ ಹಂಚ್ ಹಂಚ್ ಹಂಚ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡೋರು. ಅವ್ರ ಪ್ರೀತಿ. ಸುಮಾರು ನೂರಾರು ಜನ ಬರೋರು ಡೈಲಿ ಅವಾಗ ಆ ಟೈಮಲ್ಲೇ. ನಿಮ್ಗೆ ಹೇಳೋದು ತೊಂಬತ್ತೆರಡು, ತೊಂಬತ್ತೊಂದು, ತೊಂಬತ್ಮೂರು, ತೊಂಬತ್ತೆರಡು ಆ ಟೈಮಲ್ಲೇ ಅವ್ರು ಇದ್ದಾಗಲೇ. ಇವಾಗ ಅದಕ್ಕಿಂತ ಜಾಸ್ತಿ ಪವಾಡ ನಡೀತಿದ್ದೆ.
ಯೋ ನಮಃ ಹರಿ ಓಂ. ಶ್ರೀ ನಂಜುಂಡಸ್ವಾಮಿ ಸೇವಾಶ್ರಮ, ಮೈಸೂರು ಚಾಮುಂಡಿ ಬೆಟ್ಟದ ಪಾದ. ದತ್ತಾತ್ರೇಯ ಜಯಂತಿಯ ಅಂಗವಾಗಿ ವಿಶೇಷ ಅಲಂಕಾರ, ಮೊದಲನೇ ದಿನದ ಪೂಜೆ.
ದುಷ್ಟಂ ದೂರವರ್ಜಯೇತ್.
ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ.
ನಾನು ನನದೆಂಬ ಅಹಂಭಾವ ಮನದಳಿಸಿದೆ, ಹುಟ್ಟು ಸಾವಿನ ರಹಸ್ಯವ ನೀನರುಹಿದೆ, ನೀನು ಕೃಪೆ ತೋರಿದೆ, ಸತ್ಯವ ತಿಳಿಸಿದೆ ಸ್ವಾಮಿ, ಶಿಷ್ಯರುದ್ಧಾರಕ್ಕೆ ನೀ ಅವತರಿಸಿದೆ.